ಲೇ ಮೈಲಾರಿ, ಚಿಲ್ಲರ ಕುರಿ ಗುಂಪನ್ನು ಕಟ್ಟಿಕೊಂಡು ಅದು ನನ್ನ ದ್ರಾಕ್ಷಿ ತೋಟದಲ್ಲಿ ಹಿಂಡು ಕುರಿಗಳನ್ನೆಲ್ಲ ಹೋಗಿಸಿ ಹಾಳು ಮಾಡಿದ್ದು ಅಲ್ಲ. ಈ ದೇವೇಂದ್ರನ ಸೂರುತನಕ್ಕೆ ಎಳ್ಳು ನೀರು ಬಿಡಲು ಹೊಳೆ ಸಾಲಿನ ಹುಲಿಯಂತೆ ಕೈಯಲ್ಲಿ ತಗಡಿನ ಕೊಡ್ಲಿ ಹಿಡ್ಕೊಂಡು ಅದು ನನ್ನ ಮುಂದೆ ಬಂದು ನಿಂತಿದ್ದಾರಲ್ಲೇ. ತೋರಿಸಲೇ ನಿನ್ನ ಗಂಡಸ್ತನದ ಪವರು.
ಏ ದೇವೇಂದ್ರ, ನನ್ನ ಗಂಡಸ್ತನದ ಬಗ್ಗೆ ಮಾತು ಎತ್ತಿದರೆ ನಿನ್ನನ್ನು ಟಗರು ಗುದ್ದಿದಂತೆ ಗುದ್ದಿ ಸಾಯಿಸಿ ಬಿಡುತ್ತೇನೆ. ಯಾಚರ.
ಎತ್ತರ.
ಊರಿ ಮಿಕ್ಕಿದ ಹುಲಿ ಇವತ್ತು ನಿನ್ ಬೋನ್ನೆ ಬಂದ್ ಸಿಕ್ಕತ್ರಿ. ಬಾಡ ತಿಕ್ಕೆ ಮುಡ್ಕ ಅಲ್ಲ.
ಹೌದು ಮಂಗ, ತುಡುಗಿಲೆ ತಿಂದು ತೇಗಿದ ಈ ಕೊಬ್ಬಿದ ಕಾಡು ಕೋಣಕ್ಕೆ ಸಮಗಾರನ ಮಚ್ಚಿನ ಪೆಟ್ಟು ಇಟ್ಟಂತೆ ಈ ಸಿಂಹದ ಮರಿಗೆ ಈ ಕಾಡು ಕೋಣಕ್ಕೆ ಕಬ್ಬಿಣದ ಸೋಲಾಕಿಯಿಂದ ಬರೀ ಎಳೆಯಲೇಬೇಕು. ಕಾಳಿಂಗ, ಲೇ ಕಾಳಿಂಗ, ಕಬ್ಬಿಣದ ಸೋಲಾಕಿಯನ್ನು ಬಿಸಿ ಮಾಡು.
ಲೇ ದೇವೇಂದ್ರ, ಕಬ್ಬಿಣದ ಸಲಾಕೆ ಅಷ್ಟೇ ಏಕೆ, ನಿನ್ನ ಅರಮನೆಯಲ್ಲಿ ಕದ್ದು ತಂದ ಅಷ್ಟು ಕಬ್ಬಿಣದ ಸಲಾಕೆಯಿಂದ ನನ್ನ ಮೈ ಸುಟ್ಟರು ಬಗ್ಗುವ ಅಂಶ ನನ್ನದಲ್ಲ. ಯಾಕೆಂದ್ರೆ ಇದು ತಪ್ಪು ಮಾಡದ ದೇಹ, ಮುಂದೆಯೂ ತಪ್ಪು ಮಾಡುವುದಿಲ್ಲ. ವಿನಾಕಾರಣ ನನ್ನ ಮೇಲೆ ಸುಳ್ಳಿನ ಪುಸ್ತಕವನ್ನು ಬರೆದು ಮೋಸದಿಂದ ಕರೆಸಿಕೊಂಡು ಹೇಡಿಯಂತೆ ಕಂಬಕ್ಕೆ ಕಟ್ಟಿ ಹಾಕಿ ಹೊಡೆಸ್ತೀಯಲ್ಲಲೇ, ನಿಜವಾಗಿಯೂ ನೀನು ನಿಮ್ಮಪ್ಪನ ರಕ್ತಕ್ಕೆ ಹುಟ್ಟಿಲ್ಲ, ನಿಮ್ಮ ಮನೆಯಲ್ಲಿ ಕೆಲಸ ಮಾಡುತ್ತಿರುವ ಕೀಳು ಜಾತಿ ಆಳಿನ ರಕ್ತಕ್ಕೆ ಹುಟ್ಟಿರಬೇಕು.
ಲೇ, ನೀನು ನಿಜವಾಗಲು ನಿಮ್ಮಪ್ಪನಿಗೆ ಹುಟ್ಟಿದೆ ಅನ್ನೋದು ಗೊತ್ತಿದೆಯಲ್ಲೇ, ಮತ್ತೊಬ್ಬರ ಬಗ್ಗೆ ಏನೋ ಬೊಗಳ್ತೀಯೋ? ಲೇ ಕಾಳಿಂಗ, ಲೇ ಈ ತಾಲೂಕಿನಲ್ಲಿ ನನ್ನ ಹೆಸರು ಕೇಳಿದರೆ ಹೆದರಿ ಜನರು ಚಟ್ಟೆಯನ್ನು ಮಾತ್ರ ಮಾಡಿಕೊಳ್ಳುತ್ತಾರೆ. ಅಂತದರಲ್ಲಿ ಇನ್ನು ಇಲ್ಲಿವರೆಗೂ ಒಂದು ನಾಯಿ ಮರಿ ಸಹಿತ ನನ್ನ ದ್ರಾಕ್ಷಿ ತೋಟದಲ್ಲಿ ಕಾಲಿಟ್ಟಿರಲಿಲ್ಲ. ಅಂಥದ್ರಲ್ಲಿ ಹಿಂಡು ಕುರಿಗಳನ್ನೆಲ್ಲ ಹೋಗಿಸಿ ಹಾಳು ಮಾಡಿದ್ದಲ್ಲದ ಮಗನ. ಈ ದೇವೇಂದ್ರನ ಮುಂದೆ ಸತ್ಯ ಹರಿಚಂದ್ರನ ಹೋಗಲು ಹೊರಟಿರುವಿಲ್ಲಲೇ ಜೋರಣಿ ರಕ್ತಕ್ಕೆ ಹುಟ್ಟಿದ ಕೊಲ್ಲಿಯೇ.
ಏ ದೇವೇಂದ್ರ, ನನ್ನ ತಾಯಿಗೆ ಜಾಣೆ ಎಂದರೆ ನಿನ್ನ ಎದೆಯನ್ನು ಸೀಳಿ ರಕ್ತವನ್ನೇ ಕುಡಿಯುತ್ತೇನೆ. ಈ ಮೈಲಾರಿಗೆ ನಾನೆಂದವರಿಗೆ ನರಕದ ದಾರಿ ತೋರಿಸುತ್ತಾನೆ. ಕಂಡ ಕಂಡ ಬಡವರ ಬೆವರಿನ ತುತ್ತನ್ನು ಮೋಸದಿಂದ ನುಂಗಿ ನೀರು ಕುಡಿದ ರಾಕ್ಷಸ ನೀನು. ಗಂಡ ಸತ್ತ ರೈತರ ಹೆಂಡರಿಗೆ ಹಣದ ಆಸೆಯನ್ನು ಹಾಕಿ ಮುಗ್ಧ ವಿಧಿಯರ ಬಾಳನ್ನು ಹಾಳು ಮಾಡಿದ ತಾಯ್ಗಂಡ ನೀನು. ನನ್ನ ಅಣ್ಣನಿಗೆ ಬೆಲ್ಲದಂತ ಮಾತುಗಳನ್ನು ಹೇಳಿ ಸ್ನೇಹಿತನ ಆಸ್ತಿಯನ್ನು ನಮ್ಮತ್ತಿಗೆ ಶೀಲಹರಣ ಮಾಡಿ ಅವಳನ್ನು ಗುಂಡಿಟ್ಟು ಕೊಂದ ಮನುಷ್ಯತ್ವವಿಲ್ಲದ ನರಪುರುಷ ನೀನು. ದೇವೇಂದ್ರ, ಹಿಂದೆ ನಡೆದ ಘಟನೆಗಳನ್ನು ನೀನಾಗೆ ಮರೆತು ಬಾಳದಿದ್ದರೆ ಕಂಡ ಕಂಡ ರೈತರು ದುಡಿದಿಟ್ಟ ಹಣವನ್ನು ಕತ್ತಲೆ ತಿಂದು ತೆಗೆದ ಈ ನಿನ್ನ ಪಾಪದ ದೇಹ ಈ ಬಡ ಬೀಸಿದ ಕ್ವಾಟ್ಲಿಯ ಹೊಟ್ಟಕ್ಕೆ ಈ ಭಾಗವಾಗಿ ಈ ಭೂಮಿ ಮೇಲೆ ಬೀಳುತ್ತದೆ. ಇದು ನಿಶ್ಚಿತ.
ವಿಭಾಗ ಯಾತಕ್ಕೂ ಬಾರದ ಈ ತಗಡಲಿನ ಕೊಡ್ಲಿಯಿಂದ ನನ್ನ ದೇಹವನ್ನು ಇಬ್ಬಾಗ ಮಾಡುತ್ತೀಯಾ ಕೂಸಿ? ಲೇ, ಇನ್ನು 10 ಸೆಕೆಂಡಿನಲ್ಲಿ ಈ ನಿನ್ನ ಶರೀರ ತುಂಡು ತುಂಡಾಗಿ ಕತ್ತರಿಸಿ ನಾಯಿ ನರಿ ಬಾಯಿಗೆ ಹಾರದಂತೆ ಹಾಕವೇ. ಎಚ್ಚರಲೇ ಮಗನ.
ಈ ನಿನ್ನ ಎಚ್ಚರಿಕೆ ಮಾತುಗಳು ನನ್ನ ಚಪ್ಪಲಿಗೆ ಸಮಾನ. ಈ ನಿನ್ನ ಗೊಳ್ಳು ಪೌರುಷಕ್ಕೆ ತಲೆ ತಗ್ಗಿಸುವ ರೈತನ ಮಗ ನಾನಲ್ಲ ದೇವೇಂದ್ರ.
ನಿನ್ನ ಚರಿತ್ರೆ ಪುಸ್ತಕವನ್ನು ಹೆಗಲ ಮೇಲೆ ಹಸಿರು ವಸ್ತ್ರ ರೈತ ಸಂಘದ ಜನತೆ ಈಗಾಗಲೇ ಓದಿ ತಿಳಿದುಕೊಂಡಿದೆ. ಅಕಸ್ಮಾತ್ ಈ ನಿನ್ನ ಹೊಲಸು ಚರಿತ್ರೆ ಏನಾದ್ರೂ ಗೊತ್ತಾದರೆ ಹಸಿರು ವಸ್ತ್ರ ಧರಿಸಿದ ಜನತೆ ಕೈಯಲ್ಲಿ ಕೊಡ್ಲಿ ಎಂಬ ಬ್ರಹ್ಮಾಸ್ತ್ರವನ್ನು ಹಿಡಿದು ಬಂದರೆ ಈ ನಿನ್ನ ಪಾಪದ ದೇಹ ರೈತನ ಸೇಡಿನ ಅಗ್ನಿ ಜ್ವಾಲೆಯಲ್ಲಿ ಸುಟ್ಟು ಬೂದಿಯಾಗಿ ಗಾಳಿಗೆ ಹಾರಿ ಹೋಗುತ್ತದೆ. ಎಚ್ಚರ ಮಗನ.
ಹೆಸರು ವಸ್ತ್ರದ ಪುಢಾರಿ ಜನರು. ಆ ನಿನ್ನ ಹಸಿರು ವಸ್ತ್ರದ ಪುಡಾರಿ ಜನರನ್ನು ಹೇಗೆ ಬಗ್ಗಿಸಬೇಕು ಅನ್ನುವುದು ನನಗೆ ಚೆನ್ನಾಗಿ ಗೊತ್ತು. ಈ MLAನಿಗೆ ಅಕಸ್ಮಾತ್ ಒಂದು ವೇಳೆ ರೋಸದಿಂದ ಅದು ನನ್ನ ಅರಮನೆ ಒಳಗೆ ಕಾಲಿಟ್ಟರೆ ಅವರ ಕಾಲು ತೆಗೆಸುವ ಅಸ್ತ್ರವು ಅದು ನನ್ನಲ್ಲಿರುವಾಗ. ಲೇ ಮರಿ,
ಏ ಹುಚ್ಚುಮುಂಡೆ ಮಗನೇ, ಸ್ವಲ್ಪ ಕಿವಿ ನಿಗಿರಿಸಿ ಕೇಳು ನಾ ಹೇಳುವ ಮಾತನ್ನು. ಹಿಂದೊಮ್ಮೆ ಬಂಡಾಯ ನರಗುಂದ ಬಂಡಾಯದ ಕ್ರಾಂತಿಯನ್ನ ನೆನಪಿಸಿಕೋ. ರೈತನ ಮಕ್ಕಳು ಮುಗ್ಧ ಜೀವಿ ಅಂತವರು. ಮನಸ್ಸು ಮುರಿದು ನಿಂತರೆ ಸೊಕ್ಕಿನಿಂದ ರೈತರಿಗೆ ಮಾತನಾಡುವ ರಾಜಕಾರಣಿಗಳೇ ಆಗಿರಲಿ, ಸೊಕ್ಕಿನ ಸರ್ಕಾರಿ ಅಧಿಕಾರಿಗಳೇ ಆಗಿರಲಿ, ಹಿಂದೆ ಮುಂದೆ ವಿಚಾರಿಸದೆ ಶಿರಚ್ಛೇದನವನ್ನು ಮಾಡಿ ಹಸಿ ರಕ್ತವನ್ನು ನೀರಿನಂತೆ ಘಟ್ಟಘಟ್ಟನೆ ಕುಡಿಯುತ್ತಾರೆ ಈ ಮಣ್ಣಿನ ಮಕ್ಕಳು.
ಲೇ ತಮ್ಮ, ಲೇ ತಮ್ಮ, ಹೇಳ್ಕೊಟ್ಟಿ ಮೈಲಾರ್ಲಿಂಗ, ಯಾಕೆ ಕೂಳ್ ಹಾಕ್ದಂಗ ನಾಯಿ ಹೆಂಗ್ ಓದಿರ್ತಿಲಿ ಏ ತಮ್ಮ? ಸುಮ್ನ ನಾ ಹೇಳ್ದಂಗೆ ಕೇಳಲ್ಲ. ದನರ ನಿಮ್ದ ದ್ರಾಕ್ಷಿ ತೋಟದಾಗ ಕುರಿ ಬಿಡದ್ದು ಕರಿಯವಂತಂದು ಒಪ್ಪ್ಯ. ನಾನೆಲ್ಲ ಹಿಂದೆ ಪಂಚಾಯತಿ ಮಾಡ್ತಾನಲ್ಲ.
ಲೇ ಮಂಗ, ಇವನು ಸತ್ಯವೀರ ಸಂಗೊಳ್ಳಿ ರಾಯಣ್ಣನ ವಂಶದಲ್ಲಿ ಜನಿಸಿದವನು. ನನ್ನ ವಂಶದಲ್ಲಿ ಅದು ಎಷ್ಟೋ ಕಷ್ಟ ನಷ್ಟಗಳು ಬಂದರು ಸುಳ್ಳು ನುಡಿದರೆ ನನ್ನ ವಂಶಕ್ಕೆ ಅಪಮಾನ. ಈ ಮೈಲಾರಿ ಸತ್ಯಕ್ಕಾಗಿ ನ್ಯಾಯಕ್ಕಾಗಿ ತನ್ನ ಪ್ರಾಣ ಬೇಕಾದ್ರೂ ಕೊಡುತ್ತಾನೆ. ಕರ್ನಾಟಕದ ಕೆಚ್ಚದೆ ಮಣ್ಣಿನ ಮಗ ಈ ವೀರ ಮೈಲಾರಿ.
ವೀರ ಮೈಲಾರಿ.
ಲೇ, ನಿಮ್ಮಂತ ಸಾವಿರಾರು ವೀರ ಮೈಲಾರಿಯರನ್ನು ನನ್ನ ನಡಗಂಬಕ್ಕೆ ಜೋತು ಬಿಟ್ಟ ಕುರಿಮರಿಯಂತೆ ಅವರ ರುಂಡವನ್ನು ಕತ್ತರಿಸಿದು ಲೆಕ್ಕ ಹಾಕಿದರೆ ಮಗನ ಎಣಿಸಲಾರದಷ್ಟು ಎಣಿಕೆ ಮಾಡಿ ತೋರಿಸಿದ್ದಾನೆ ಈ ಗೌಡಿಕೆಯ MLA Devendra. ಲೇ ಭೀಮಾ, ಇವರಿಗೆ ಇನ್ನೊಂದು 4 0 ಹೊತ್ತಿ ನೀಡಿ ಯಾವುದಾದ್ರೂ ಹಾಳು ತೆಗೆಗೆ ಬೀಸಾಕಿ ಬಾ.
ಆಯ್ತು ದನಿಯರ, ಆಯ್ತು.
ಲೇ ದೇವೇಂದ್ರ, ನನ್ನ ಮೇಲೆ ನನ್ನ ದೇಹದೊಂದಿಗೆ ಸರಸವಾಡುವುದು, ಉರಿಯುವ ಬೆಂಕಿಯೊಂದಿಗೆ ಸರಸವಾಡುವುದು ಎರಡು ಒಂದೇ. ಈಗ ಮೋಸದಿಂದ ಕರೆಸಿ ಕಂಬಕ್ಕೆ ಕಟ್ಟಿ ಹಾಕಿ ಚಿತ್ರಹಿಂಸೆಯನ್ನು ಕೊಡಿಸ್ತೀಯಲ್ಲ, ಕೊಡಿಸು. ಆದರೆ ಎಂದಿದ್ದರು ನಾನೇ ನಿನ್ನ ಪಾಲಿನ ಯಮಕಿಂಕರ. ತಿಳಿದುಕೊಳ್ಳಲೇ ಮಂಗ್ಯನ ಮಗನ.
ಲೇ ಮೈಲಾರಿ! ನಾನು ಒಬ್ಬ ಪ್ರಜಾಜನತೆಯಿಂದ ಚುನಾಯಿತನಾದ ಪ್ರತಿನಿಧಿಯಾದ ನನಗೆ ಮಂಗ್ಯನ ಮಗ ಎಂದು ಬೊಗಳುತ್ತೀರಲೇ ಬೋಳಿ ಮಗನ.
ಏ ಶಬ್ಬಾಸ್, ನೀನೊಬ್ಬ ಜನಪ್ರತಿನಿಧಿ, ಅಡ್ಡಿ ಇಲ್ಲ. ನಿಮ್ಮಂತ ಲಪಂಗ ಸಮಾಜ ಸೇವಕರಿಗೆ ತಮ್ಮ ಪವಿತ್ರವಾದ ಮತವನ್ನು ಕೊಟ್ಟು ಆರಿಸಿ ಕಳಿಸುತ್ತಾರಲ್ಲ ಈ ಪ್ರಜಾ ಜನತೆ, ತಮ್ಮ ಯತ್ನ ತಗೊಂಡು ತಾವೇ ಹೊಡೆದುಕೊಳ್ಳಬೇಕು. ಯಾಕೆಂದರೆ ರೈತನ ಮಕ್ಕಳು ಮುಗ್ಧ ಜೀವಿ ಅಂತವರು. ಕಷ್ಟ ಬಂದಾಗ ಪರಿಹಾರವನ್ನು ಕಂಡುಕೊಳ್ಳಲು ಬಂದಾಗ ರಾಜಕಾರಣಿಗಳು ಎಕ್ಕ ರಾಜರಾಣಿ ಆಟ ಆಡಿ ರೈತರನ್ನೇ ಹರಿದು ತಿನ್ನುವ ಹಂದಿಗಳಿದ್ದಂತೆ. ಈ ದೇಶಕ್ಕೆ ಅನ್ನ ಹಾಕುವ ಅನ್ನದಾತನ ಮಕ್ಕಳಿಗೆ ಬೋಳಿ ಮಗ ಎಂದರೆ ನೀ ಕಟ್ಟಿದ ಸರಪಳಿಯನ್ನು ಹರಿದುಕೊಂಡು ಬಂದು ನಿನ್ನನ್ನು ತುಳಿದ ಸಾಯಿಸಿ ಬಿಡುತ್ತೇನೆ ಮಗನೇ. ಎಚ್ಚರ
ಎಚ್ಚರ! ಈ MLAಗೆ ಎಚ್ಚರದ ಶಬ್ದವೇ? ಲೇ ಹುಚ್ಚ ನನ್ನ ಮಗನ, ನಾನು ವಿಧಾನಸೌಧದಲ್ಲಿ ಗುಡುಗು ಹಾಕಿದರೆ ಸಚಿವ ಮುಖ್ಯಮಂತ್ರಿಯಿಂದ ಹಿಡಿದು ಸಚಿವ ಸಂಪುಟ ಮಂತ್ರವೇ ಗೊರ್ರ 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 ಗೊರ್ರನೆ ನಡುಗುತ್ತಿರುವಾಗ ಇನ್ನು ನಿಮ್ಮಂತ ಸಾಮಾನ್ಯ ರೈತ ನಾಯಿ ನನ್ನ ಮಕ್ಕಳು ಅದು ನನಗೆ ಯಾವ ಲೆಕ್ಕನೋ?
ಲೇ ಭೀಮಾ, ಇವನಿಗೆ ಇನ್ನೊಂದು 4 ಸೊನ್ನೆ ಒತ್ತಿ ನೀಡಿ.
ಅಣ್ಣ, ಅತ್ತಿಗೆ.
ಚೀರಲೇ ಮಗನ, ಇನ್ನೋಡ್ ಚೀರು. ದೊಡ್ಡೋರು ಬೆತ್ತದ ರುಚಿ ಗೊತ್ತಾಗ್ಬೇಕು. ಬಾಡ ಚೀರ್ ಮಗನ. ಲೇ ಭೀಮಾ, ನನ್ ಬದ್ಲಿ ಒಂದ್ ನಾಲ್ಕು ಸರಿ ಪಾಡ ಒತ್ತಿಡಲೇ ಆ ಮಗ್ಗ.
ಯಪ್ಪ MLA ಅವರೇ, ಈ ಮೈಲಾರಿ ಶಿವನ ಪದ ಸೇರಿ ಬಿಟ್ಟೇನ್ರಿ.
ಸೇರಿ ಬಿಟ್ನ? ಆಯ್ತು, ಇವನನ್ನು ಹೊಗೆದು ಬಂದು ಸಂತೋಷದಿಂದ ಹೋಳಿಗೆ ಊಟ ಮಾಡು.
ಇಲ್ಲಿವರೆಗೂ ನಮಗ ಪ್ರಾಯವಾಗಿದ್ದು ಸೊಕ್ಕಿನ ಗೂಳಿ ಕತಿ ಮುಗೀತಲ್ರಿ ಜನರ.
ಮಂಗ, ಇಲ್ಲಿವರೆಗೂ ನಮಗೆ ಕಂಟಕ ಪ್ರಾಯವಾಗಿದ್ದ ಸೊಕ್ಕಿನ ಗಳೆ ಕತೆ ಇಲ್ಲಿಗೆ ಮುಕ್ತಾಯವಾಯಿತು. ಇನ್ನು ಮುಂದೆ ಆ ಎರಡು ಮಂಗಗಳ ಕತೆಗೆ ಫುಲ್ ಸ್ಟಾಪ್ ಹಾಕುವುದೇ ನಮ್ಮ ಮುಂದಿನ ಕೆಲಸ. ಮಂಗ ಬಾ, ಈ ಸಂತೋಷವನ್ನು ಎಲ್ಲಿ ಹಂಚಿಕೊಳ್ಳೋಣ ಬಾ.
ನಡ್ರಿ ಅಪ್ಪ, ನನಗ ಮೈಕೈ ಭಾಳ ಸುಸ್ತಾಗೈತಿ, ಎಲ್ಲಾರ ಕುಡ್ದು ಮಗನ ನಡ್ರಿ ಅತ್ಲಾಗ.